ಕಲಬುರಗಿ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಸಂಕಲ್ಪ ಫೌಂಡೇಶನ್ ಅವರ ಪ್ರತಿಷ್ಠಿತ ದಿಶಾ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಆಯೋಜಿಸಿದ ಪಿಯು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇಲ್ಲಿ ಮುಖ್ಯ ಅತಿಥಿಗಳಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ರೋಹಿಣಾಕ್ಷ ಶಿರ್ದಾಳ್ ಅವರು ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಚೇರ್ಮನ್ ರಾದ ಶಿವಾನಂದ ಖಜೂರ್ಗಿ ಅವರು ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಮಾನ್ಕಾರ್, ನಿತಿನ್ ತಾಂದಳೆ, ವೆಂಕಟೇಶ್, ಕಾಲೇಜಿನ ಪ್ರಾಂಶುಪಾಲರಾದ ಗುರುಶಾಂತಪ್ಪ ಅಕ್ಕ ಉಪಸ್ಥಿತರಿದ್ದರು. ನಂತರ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ನಮಸ್ಕಾರ. ನಾನು ಶಿವಾನಂದ್ ಖಜೂರ್ಗಿ, ಚೇರ್ಮನ್, ದಿಶಾ ಪದವಿ ಪೂರ್ವ ವಿಜ್ಞಾನ ಕಾಲೇಜು. ಇವತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಒಂದು ವಿಶೇಷ ಏನು ಅಂತಂದ್ರೆ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಸೆಂಟ್ರಲ್ ಯೂನಿವರ್ಸಿಟಿಯ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ತಕ್ಕಂಥ ಡಾಕ್ಟರ್ ರೋಹಿಣಾಕ್ಷ ಶಿರ್ಲಾಲು ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿ ಎಲ್ಲ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಥಮ ವರ್ಷದ ವಿದ್ಯಾರ್ಥಿಗಳು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿ ಕೊಡ್ತಾ ಇದ್ದಾರೆ. ವಿಶೇಷ ಏನು ಅಂತಂದ್ರೆ, ಈ ಕಾರ್ಯಕ್ರಮದ ಜೊತೆಗೆ ಮಕ್ಕಳಿಗಾಗಿ ದಿಶಾ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಸದಾ ಸಮಗ್ರ ಬೆಳವಣಿಗೆಗಾಗಿ, ಅವರ ಸಮಗ್ರ ಬೆಳವಣಿಗೆಗಾಗಿ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಅದಕ್ಕೆ ನಾವು ನಮ್ಮ ಎಲ್ಲ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸುವುದರ ಜೊತೆಗೆ ಮುಂದೆ ದ್ವಿತೀಯ ವರ್ಷದ PUC ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ನಾವು ಒಂದು ಅತ್ಯುತ್ತಮ ಫಲಿತಾಂಶವನ್ನ ತರಲಿ, ಮುಂದೆ ಮುಂದೆ ಅವರು ಒಂದು ಅತ್ಯುತ್ತಮ ಜೀವನವನ್ನ ಮಾಡಿಕೊಳ್ಳಿ ಅಂತ ನಮ್ಮೆಲ್ಲರ ಪರವಾಗಿ ನಾವನ್ನ ಹಾರೈಸುತ್ತೇನೆ. 2023ರ ಫಲಿತಾಂಶ ಸುಮಾರು 94% ನಮ್ಮ ಕಾಲೇಜಿನ ಫಲಿತಾಂಶ. ಅದರಲ್ಲಿ 586 600ಕ್ಕೆ ಸೆಕೆಂಡ್ ಇಯರ್ ರಿಸಲ್ಟ್ ಅಲ್ಲಿ ವಿಶಾಲ್ ಗಣಪತಿ ಎಂಬ ವಿದ್ಯಾರ್ಥಿ ಸಾಧನೆಯನ್ನ ಮಾಡಿ ಕಲಬುರಗಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾನೆ. ಅದರ ಜೊತೆಗೆ ನೀಟ್ ಪರೀಕ್ಷೆಯಲ್ಲಿ 622 ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಮುಬೀನ್ ಎಂಬ ವಿದ್ಯಾರ್ಥಿನಿ, ಕರ್ನಾಟಕ ಸಿಇಟಿನಲ್ಲಿ 90ನೇ ರ್ಯಾಂಕ್ ಗಳಿಸಿರ್ತಕ್ಕಂಥ ಪ್ರಿಯಾಂಕ ಎಂಬ ವಿದ್ಯಾರ್ಥಿನಿ. ಸೊ ವಿಶೇಷವಾಗಿ 124 ಡಿಸ್ಟಿಂಕ್ಷನ್ಸ್ಗಳು ಥಿಯರಿನಲ್ಲಿ, ಸುಮಾರು 15 ವಿದ್ಯಾರ್ಥಿಗಳು 500ಕ್ಕಿಂತ ಹೆಚ್ಚಿನ ಅಂಕಗಳನ್ನ ನೀಟ್ ಪರೀಕ್ಷೆಯಲ್ಲಿ ಮತ್ತು ಸುಮಾರು 20ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು 33,000 ರ್ಯಾಂಕಿನ ಒಳಗಡೆ ಅವರು ತೆಗೆದುಕೊಂಡಿದ್ದಾರೆ. ಇದು ಒಂದು ರೀತಿ ನಮ್ಮ ಕಾಲೇಜಿನ ಒಂದು ವಿಶೇಷವಾದಂತ ಕಾರ್ಯವೈಖರಿ. ಈ ಫಲಿತಾಂಶ ಏನನ್ನ ಸೂಚಿಸ್ತದ ಅಂತಂದ್ರೆ, ದಿಶಾ ಒಂದು ಅತ್ಯುತ್ತಮ ಮತ್ತು ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳಿಗಾಗಿ ಕೊಡ್ತಾ ಇದೆ. ಬರೀ ಪರೀಕ್ಷೆಗಾಗಿ ಅಲ್ಲ, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ, ವಿಶೇಷವಾಗಿ ನೀಟ್ ಆಗಿರ್ಲಿ, ಕರ್ನಾಟಕ ಸಿಇಟಿ ಆಗಿರ್ಲಿ, ಅಥವಾ JEE ಎಕ್ಸಾಮ್ಸ್ಗಳಾಗ್ಲಿ, ಎಲ್ಲ ಮಾದರಿಯಲ್ಲಿ ದಿಶಾ ಒಂದು ಅತ್ಯುತ್ತಮ ಸಾಧನೆಯನ್ನ ಮಾಡಿ ಇಡೀ ಜಿಲ್ಲೆಯಲ್ಲಿ ಜಿಲ್ಲೆಯ ಗಮನವನ್ನ ಸೆಳೆದಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಟೀಮ್ ದಿಶಾ. ಇದರಲ್ಲಿ ಆಡಳಿತ ಮಂಡಳಿ ಆಗ್ಲಿ ಅಥವಾ ಎಲ್ಲ ಶಿಕ್ಷಕ ಬಳಗದವರಾಗ್ಲಿ, ಈ ಯಶಸ್ಸು ಅವರೆಲ್ಲರಿಗೂ ಸಲ್ಲಿಸ್ತದೆ. ಜೊತೆಗೆ ನಮ್ಮ ಕಾಲೇಜಿಗೆ ವಿಶೇಷವಾಗಿ ಹಳ್ಳಿಯ ಪ್ರತಿಭಾವಂತ ಮಕ್ಕಳು ಹೆಚ್ಚಿನ ರೀತಿಯಿಂದ ಬರ್ತಾರೆ. ಸೊ ಅಂತ ಸಾಮಾನ್ಯ ಮತ್ತು ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ, ಪ್ರೋತ್ಸಾಹಿಸಿ, ಅವರನ್ನ ಉತ್ತುಂಗಕ್ಕೆ ಏರಿಸ್ತಕ್ಕಂಥ ಕೆಲಸ ದಿಶಾ ಮಾಡ್ತಾ ಇದೆ ನಿರಂತರವಾಗಿ. ಇದು ನಮ್ಮ ಬದ್ಧತೆ, ಇದು ನಮ್ಮ ಆದ್ಯತೆ. ಸೊ ಇನ್ನು ಮುಂದೆ ಮಕ್ಕಳ ಭವಿಷ್ಯಕ್ಕಾಗಿ ದಿಶಾ ಯಾವಾಗಲೂ ಒಂದು ಹೆಜ್ಜೆ ಮುಂದಿರ್ತದೆ. ನಮ್ಮ ದಿಶಾ ಕಾಲೇಜಿನ ಮೂಲ ಉದ್ದೇಶ ಏನು ಅಂತಂದ್ರೆ, ಅತ್ಯುತ್ತಮ ರಾಷ್ಟ್ರ ನಿರ್ಮಾಣ ಮಾಡಬೇಕು, ಅತ್ಯುತ್ತಮ ಸಮಾಜ ನಿರ್ಮಾಣ ಮಾಡಬೇಕು. ಮಾಡೋರು ಯಾರು ಅಂತಂದ್ರೆ ಈ ವಿದ್ಯಾರ್ಥಿಗಳು. ಸೊ ಈ ವಿದ್ಯಾರ್ಥಿಗಳನ್ನ ಶ್ರೇಷ್ಠ ಪ್ರಜೆಗಳಾಗಿ, ಶ್ರೇಷ್ಠ ವ್ಯಕ್ತಿಗಳಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮದು. ಆ ನಿಟ್ಟಿನಲ್ಲಿ ನಾವು ನಮ್ಮ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಿ ಇಚ್ಛಿಸ್ತೇನೆ, ಹೇಳಿ ಬಯಸ್ತೇನೆ. ಇಲ್ಲ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶ್ನೆ. ಪ್ರತಿಯೊಬ್ಬ ಪಾಲಕ ಮತ್ತು ಪೋಷಕರು ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಾಗ್ರಸ್ತರಾಗಿರ್ತಾರೆ. ಅವರ ಭವಿಷ್ಯ ಕಟ್ಟಬೇಕು ಅನ್ನೋ ಒಂದು ಯೋಚನೆಯಡಿಯಲ್ಲಿ ತಮ್ಮ ಜೀವನವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಬಂದಿರತಕ್ಕಂಥ ಪಾಲಕರಿಗೆ ನಾವು ಒಂದು ಮನವರಿಕೆ ಏನು ಮಾಡ್ಕೊಡ್ತೀವಿ ಅಂತಂದ್ರೆ, ಈ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳಲ್ಲ, ಈ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು. ಸೊ ಇದು ಆ ಮಕ್ಕಳ ಕನಸನ್ನ ನನಸು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ಸೊ ಆ ಆದ್ಯತೆ ಮತ್ತು ಆ ಬದ್ಧತೆ ಇಂದ ನಾವು ಕೆಲಸ ಮಾಡ್ತೀವಿ. ಅವರ ಜೊತೆಗೆ ಎಲ್ಲಾ ನಿಟ್ಟಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಅವರನ್ನ ರೆಡಿ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತೀವಿ ಅನ್ನೋ ಭರವಸೆ ಅವರಿಗೆ ನಾವು ಕೊಡ್ತೇವೆ.